ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತು. Welcome to Madi Nodi Kannada cooking channel. ಸ್ನೇಹಿತರೆ, ಇವತ್ತು ಒಂದು ಒಳ್ಳೆ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಮಟನ್ ಫ್ರೈಯನ್ನು ಈಸಿಯಾಗಿ ಕಡಿಮೆ ಐಟಮ್ಸನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಡೋಕ್ಕೆ ಬಂದಿದ್ದೀನಿ. ತುಂಬಾ ಸಿಂಪಲ್ಲಾಗಿ ಕಡಿಮೆ ಐಟಮ್ಸನ್ನು ಯೂಸ್ ಮಾಡಿಕೊಂಡು ಮಟನ್ ಫ್ರೈಯನ್ನು ಯಾವ ರೀತಿ ಮಾಡೋಣ, ಅದಕ್ಕೆ ಬೇಕಾಗುವಂತಹ ಪದಾರ್ಥಗಳು ಯಾವ್ಯಾವು ಅಂತ ಒಮ್ಮೆ ನೋಡ್ಕೊಂಬರೋಣ ಬನ್ನಿ. ನಾಲ್ಕು ಮೆಣಸಿನ್ಕಾಯಿನ ಈ ರೀತಿ ಉದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಮೀಡಿಯಮ್ ಸೈಜ್ ಇರ್ತಕ್ಕಂಥ ಈರುಳ್ಳಿ ಈ ರೀತಿ ಕಟ್ ಮಾಡಿದ್ದೀನಿ. ಎರಡು ಮೀಡಿಯಮ್ ಸೈಜ್ ಇರ್ತಕ್ಕಂಥ ಟೊಮೊಟೊ, ಹಾಗೆ ಮಟನ್ ಮಸಾಲ, ಇದು ಹೊರಗಡೆ ಸಿಗುತ್ತೆ ಸ್ನೇಹಿತರೆ, ರೆಡಿಮೇಡ್ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ, ಒಂದು ಕೆ ಜಿ ಮಟನನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣ, ಸ್ವಲ್ಪ ಖಾರದ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ, ಒಂದೆರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಸ್ವಲ್ಪ ಆಯಿಲು. ಇಷ್ಟೇ ಐಟಮ್ಸನ್ನು ಯೂಸ್ ಮಾಡಿಕೊಂಡು ರುಚಿಕರವಾದಂತಹ ಮಟನ್ ಫ್ರೈ. ಹೌದು ಸ್ನೇಹಿತರೆ, ತುಂಬಾ ಸಖತ್ತಾಗಿರುತ್ತೆ. ನಾವು ಮಾತ್ರ ಯಾವಾಗಲೂ ಮನೆಯಲ್ಲಿ ಇದೇ ರೀತಿ ಮಾಡ್ಕೊಂಡು ಊಟ ಮಾಡ್ತಾನೆ ಇರ್ತೀವಿ. ನೀವು ಕೂಡ ಇದೇ ಪ್ರೊಸೀಜರ್ನೊಂದಿಗೆ ಮಾಡಿ ಮನೆಯಲ್ಲೆಲ್ಲರೂ ಪದೇ ಪದೇ ಎಷ್ಟು ಚೆನ್ನಾಗಿದೆ ನನಗೆ ಇನ್ನೊಂದು ಸರಿ ಮಾಡಿ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂಡು ಊಟ ಮಾಡ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ಮಟನ್ ಫ್ರೈ. ಬನ್ನಿ ಯಾವ ರೀತಿ ಮಾಡೋದು ಅಂತ ಒಮ್ಮೆ ನೋಡೋಣ. ಮೊದಲು ಗ್ಯಾಸನ್ನು ಆನ್ ಮಾಡಿಕೊಂಡು ಒಂದು ಕುಕ್ಕರನ್ನು ಅದ್ರ ಮೇಲೆ ಇಡ್ತಾ ಇದ್ದೀನಿ. ಸೊ ಮಟನ್ನು ತುಂಬ ಹಾರ್ಡಾಗಿರೋದ್ರಿಂದ ಮೊದಲು ನಾವು ಮಟನನ್ನು ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಸ್ವಲ್ಪ ಕುಕ್ಕರ್ ಕಾದ ನಂತರ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆಯನ್ನು ಆ ಕುಕ್ಕರ್ ಒಳಗಡೆ ಹಾಕಿ, ಎಣ್ಣೆ ಕಾದ ನಂತರ ನೀಟಾಗಿ ವಾಶ್ ಮಾಡಿರ್ತಕ್ಕಂಥ ಮಟನನ್ನು ಇದ್ರ ಒಳಗಡೆ ಹಾಕಿ. ನಾನು ಒಂದು ಕೆ ಜಿ ಮಟನನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಮಟನನ್ನು ಹಾಕಿ ಅದೇ ಟೈಮಲ್ಲಿ ಸ್ವಲ್ಪ ಒಂದು ಎರಡು ಮೂರಷ್ಟು ಚಿಟಿಕೆಯಷ್ಟು ಅರಿಶಿಣನ ಇದಕ್ಕೆ ಹಾಕ್ತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಉಪ್ಪು ಸ್ವಲ್ಪ ನೋಡಿ ಹಾಕಿ ಒಂದು ಸಾರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚಿಕನ್ ಆದರೆ ಈಸಿಯಾಗಿ ಬೇಗ ಬಾಯ್ಲ್ ಆಗಿಬಿಡುತ್ತೆ, ಆದರೆ ಮಟನ್ನು ಸ್ವಲ್ಪ ಹಾರ್ಡಿರೋದ್ರಿಂದ ಕುಕ್ಕರಲ್ಲಿ ನಾವು ಬೇಯಿಸ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡ್ಕೊಂಡಾದ ನಂತರ ಮೇಲ್ಗಡೆ ಇರ್ತಕ್ಕಂಥ ಕ್ಯಾಪನ್ನು ಮುಚ್ಚಿ ಮಟನ್ನು ನೀಟಾಗಿ ಬೇಯಬೇಕಂತ ಹೇಳಿದರೆ ಮೂರಿಂದ ನಾಲ್ಕು ವಿಸಲ್ ಬರಬೇಕು ಸ್ನೇಹಿತರೆ. ವಿಸಲ್ ಮೂರಿಂದ ನಾಲ್ಕು ಬಂದರೆ ಮಟನ್ ಮೆತ್ತಗೆ ಸೂಪರಾಗಿ ಬೇಯುತ್ತೆ.
ಅದಾದ ನಂತರ ನಾವೇನು ಮಾಡೋಣ್ರಿ, ಅದನ್ನು ಯಾವ ರೀತಿ ಫ್ರೈಯನ್ನು ರೆಡಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈ ಮಟನ್ ಬೇಯೋದ್ರೊಳಗಡೆ ನನಗೊಂದು ಚಿಕ್ಕದಾದ ಒಂದು ಕಥೆ ನೆನಪಾಗ್ತಾ ಇದೆ, ಅದನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಒಂದು ಪಕ್ಷಿ ಅದರದ್ದು ಮೊಟ್ಟೆ ಇಡೋ ಕಾಲ, ಅದಕ್ಕೆ ಯಾವುದೇ ಗೂಡು ಇರಲಿಲ್ಲ. ಹಾಗಾಗಿ ಒಂದು ಮರದ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡುತ್ತೆ, ನಂದು ಇವಾಗ ಮೊಟ್ಟೆ ಇಡೋ ಕಾಲ, ದಯವಿಟ್ಟು ನಿನ್ನಲ್ಲಿ ನಾನು ಒಂದು ಗೂಡನ್ನು ಕಟ್ಕೊತೀನಿ ಅಂತಂದು ಹೇಳ್ಬಿಟ್ಟು ತುಂಬಾ ರಿಕ್ವೆಸ್ಟ್ ಮಾಡುತ್ತೆ. ಆದರೆ ಆ ಮರ ಕಡಾಖಂಡಿತವಾಗಿ ಆಗೋದಿಲ್ಲ ಅಂತಂದು ಹೇಳ್ಬಿಟ್ಟು ತಿರಸ್ಕಾರ ಮಾಡಿಬಿಡುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ ಅಂತಂದು ಹೇಳ್ಬಿಟ್ಟು ಅಲ್ಲೇ ಸ್ವಲ್ಪ ದೂರದಲ್ಲಿರ್ತಕ್ಕಂಥ ಪಕ್ಕದಲ್ಲಿರ್ತಕ್ಕಂಥ ಮರದ ಹತ್ರ ಹೋಗಿ ಮತ್ತೆ ಆ ಹಕ್ಕಿ ಕೇಳುತ್ತೆ, ನಿನ್ನಲ್ಲಿ ನಾನು ಕಟ್ಕೋಬೋದಾ ಅಂತ ಹೇಳ್ಬಿಟ್ಟು ಹಕ್ಕಿ ಇನ್ನೊಂದು ಮರದ ಹತ್ರ ಕೇಳಿದಾಗ ಅದು ಒಂದೇ ಸಾರಿ ಕಟ್ಕೋಬೋದು, ಏನು ತೊಂದರೆ ಇಲ್ಲ, ಕಟ್ಕೋ ಅಂತಂದು ಹೇಳ್ಬಿಟ್ಟು ಆ ಮರ ಆ ಪಕ್ಷಿಗೆ ಹೇಳುತ್ತೆ. ಅದೇ ರೀತಿ ಆ ಹಕ್ಕಿ ಆ ಮರದಲ್ಲಿ ಗೂಡು ಕಟ್ಕೊಳುತ್ತೆ. ಹೀಗೆ ಕೆಲವು ದಿನಗಳ ನಂತರ ಪ್ರಕೃತಿ ವಿಕೋಪಕ್ಕೆ ಮಳೆ ಬಿರುಗಾಳಿ ಎಲ್ಲ ಬಂದು ಮೊದಲು ಈ ಹಕ್ಕಿ ಏನು ರಿಕ್ವೆಸ್ಟ್ ಮಾಡ್ಕೊಂಡಿತ್ತಲ್ಲ ಆ ಮರ ಮಳೆಯಲ್ಲಿ ಕೊಚ್ಕೊಂಡು ಹೋಗ್ತಾ ಇರುತ್ತೆ. ಆಗ ಗೂಡಲ್ಲಿ ಕುತ್ಕೊಂಡಿರ್ತಕ್ಕಂಥ ಈ ಹಕ್ಕಿ ಅದಕ್ಕೆ ಹೇಳುತ್ತೆ, ನೋಡು ನಿನ್ನ ಪಾಪ ನಿನ್ನನ್ನೇ ತಿಂತಾ ಇದೆ, ಇವಾಗ ನೀನು ಕುಚ್ಕೊಂಡು ಹೋಗ್ತಾ ಇದೀಯಾ, ಅವಾಗಲೇ ನನಗೆ ನೀನು ಗೂಡನ್ನು ಕಟ್ಕೊಳಕ್ಕೆ ಅನುವು ಮಾಡಿಕೊಡ್ಲಿಲ್ಲ, ನೀನು ಎಷ್ಟು ಪಾಪಿ ಇದೆಯಾ, ನಿನ್ನ ಪಾಪಕ್ಕೆ ಪ್ರತಿಫಲ ಈಗ ಸಿಕ್ಕಿದೆ, ಹೋಗು ಅಂತ ಹೇಳ್ತಾ ಇರುತ್ತೆ. ಆಗ ಆ ಮರ ನಗುತ್ತಾ ಹೇಳುತ್ತೆ, ಹೌದು ಗೆಳೆಯ, ನಿನಗೇನಾದ್ರೂ ನಾನು ಗೂಡು ಕಟ್ಟಲು ಅನುವು ಮಾಡಿಕೊಟ್ಟಿದ್ರೆ ನೀನು ಕೂಡ ಉಳಿತಾ ಇರಲಿಲ್ಲ, ನಿನ್ನ ಗೂಡು ಕೂಡ ಉಳಿತಾ ಇರಲಿಲ್ಲ, ಇಬ್ಬರು ಕೂಡ ಕೊಚ್ಚಿ ಹೋಗ್ತಾ ಇದ್ದೀವಿ. ಯಾಕಂದ್ರೆ ನನ್ನ ಬುಡ ಗಟ್ಟಿಯಾಗಿರ್ಲಿಲ್ಲ, ಅದಕ್ಕೋಸ್ಕರ ನಿನಗೆ ಆ ಟೈಮಲ್ಲಿ ಸ್ವಲ್ಪ ಬೇಜಾರಾದ್ರೂ ಪರವಾಗಿಲ್ಲ ಅಂತಂದು ಹೇಳ್ಬಿಟ್ಟು ನಾನು ಗೂಡು ಕಟ್ಟೋಕ್ಕೆ ಅನುವು ಮಾಡಿಕೊಡ್ಲಿಲ್ಲ ಅಂತ ಹೇಳುತ್ತೆ. ಸ್ನೇಹಿತರೆ, ಇದರ ತಾತ್ಪರ್ಯ ಇಷ್ಟೇ. ಯಾರಾದರೂ ನಮಗೆ ಬೇಡ, ಅದು ಸರಿ ಇಲ್ಲ, ಹಾಗೆ ಹೀಗೆ ಅಂತಂದು ಹೇಳಿದಾಗ ನಾವೆಲ್ಲ ಏನು ಮಾಡ್ಬಿಡ್ತೀವಿ, ಅವ್ರನ್ನ ಆ ಕ್ಷಣದಿಂದಲೇ ದ್ವೇಷ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಅವರು ಕೆಟ್ಟೋರು ಅಂತಂದು ಹೇಳ್ಬಿಟ್ಟು ನಿರ್ಧಾರ ಮಾಡಿಬಿಡ್ತೀವಿ. ಅವ್ರು ಕೆಟ್ಟೋರು ಅಂತ ನಿರ್ಧಾರ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ತಾಳ್ಮೆಯಿಂದ ಯೋಚಿಸಿ ಅವ್ರು ನಮಗೆ ಒಳ್ಳೇದಕ್ಕೂ ಕೂಡ ಹೇಳಿರ್ಬೋದು ಅಂತಂದು ಹೇಳ್ಬಿಟ್ಟು ತಿಳ್ಕೊಂಡು ಆಮೇಲೆ ಅವ್ರನ್ನ ನೀವು ಜಡ್ಜ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಹೌದು, ಈ ಕತೆ ಈ ಸಂದೇಶವನ್ನು ಸಾರುತ್ತೆ. ಕತೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಮೂರು ವಿಸಲ್ಲು ಬಂದಿದೆ, ನಮ್ಮ ಮಟನ್ ಸಖತ್ತಾಗಿ ಬೆಂದಿದೆ. ಬನ್ನಿ ಯಾವ ರೀತಿ ಬೆಂದಿದೆ ನೋಡೋಣ. ಮೇಲ್ಗಡೆ ವಿಸಲನ್ನು ಓಪನ್ ಮಾಡಿ ಮೇಲ್ಗಡೆ ಕ್ಯಾಪನ್ನು ಓಪನ್ ಮಾಡ್ತಾ ಇದ್ದೀನಿ. ಸಖತ್ತಾಗಿ ಬಾಯ್ಲ್ ಆಗಿದೆ ಸ್ನೇಹಿತರೆ. ಈಗ ಮಟನ್ ಫ್ರೈಯನ್ನು ಸಿಂಪಲ್ ಆಗಿ ರುಚಿಕರವಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಒಂದು ಸ್ಟವ್ ಮೇಲೆ ಕಡಾಯಿಯನ್ನು ಇಡಿ. ಕಡಾಯಿ ಸ್ವಲ್ಪ ಹೀಟ್ ಆದಮೇಲೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ, ಎಣ್ಣೆ ಸ್ವಲ್ಪ ಕಾದ ನಂತರ ಒಂದು ನಾಲ್ಕು ಮೀಡಿಯಮ್ ಸೈಜ್ ಇರತಕ್ಕಂತಹ ಹಸಿ ಮೆಣಸನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇದರೊಳಗಡೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಸಿಡಿಯುತ್ತಿರುತ್ತೆ ಸ್ನೇಹಿತರೆ, ಹುಷಾರಾಗಿ ಮಾಡಿ. ಅದರ ಜೊತೆ ಈರುಳ್ಳಿಯನ್ನು ಕೂಡ ಫ್ರೈ ಮಾಡೋಣ. ಈರುಳ್ಳಿಯನ್ನು ನಾನು ಇದರೊಳಗಡೆ ಹಾಕ್ತಾ ಇದ್ದೀನಿ.
ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಕೂಡ ಇದೇ ರೀತಿ ಫ್ರೈ ಮಾಡಿ. ಸ್ವಲ್ಪ ಈ ಸಮಯದಲ್ಲಿ ಬ್ರೌನ್ ಕಲರ್ ಬಂದಾದ ನಂತರ ಟೊಮೊಟೊ ಇತ್ತಲ್ಲ, ಆ ಟೊಮೊಟೊನ ಇದ್ರೊಳಗಡೆ ಹಾಕ್ತಾ ಇದ್ದೀನಿ. ಟೊಮೊಟೊ ಹಾಕಿ ಒಂದು ಸಾರಿ ಸ್ವಲ್ಪ ಮೆತ್ತಗಾಗೋವರೆಗೂ ಕೂಡ ಫ್ರೈ ಮಾಡಿ. ಟೊಮೊಟೊ ಸ್ವಲ್ಪ ಮೆತ್ತಗಾದ ಮೇಲೆ ಒಂದೆರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಹದಿನೈದು ಸೆಕೆಂಡು ಈ ರೀತಿ ಫ್ರೈ ಮಾಡ್ತಾ ಬನ್ನಿ. ಒಂದು ಹದಿನೈದು ಸೆಕೆಂಡ್ ಆದಮೇಲೆ ಕುಕ್ಕರಲ್ಲಿ ಬೇಯಿಸಿರ್ತಕ್ಕಂಥ ಮಟನ್ನು ಸ್ವಲ್ಪ ನೀರು ಬಿಟ್ಕೊಂಡಿರುತ್ತೆ. ಡೈರೆಕ್ಟಾಗಿ ಕುಕ್ಕರಿಂದ ನಾನು ಇದ್ರ ಒಳಗಡೆ ಮಟನನ್ನು ಹಾಕ್ತಾ ಇದ್ದೀನಿ. ಹಾಕಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಸಮಯದಲ್ಲಿ ನೀವು ಸ್ವಲ್ಪ ಕೊತ್ತಂಬರಿಯನ್ನು ಆ್ಯಡ್ ಮಾಡಿ, ಫ್ಲೇವರು ತುಂಬಾ ಚೆನ್ನಾಗಿ ಬರುತ್ತೆ. ನೀಟಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಡಿ ಈ ರೀತಿ. ಈ ಸಮಯದಲ್ಲಿ ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿಯನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಜೊತೆಗೆ ರೆಡಿಮೇಡ್ ತೊಗೊಂಡಿರ್ತಕ್ಕಂತಹ ಮಟನ್ ಮಸಾಲಾನ ಒಂದು ಮೂರು ಸ್ಪೂನಷ್ಟು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಅದರ ಜೊತೆ ಗರಂ ಮಸಾಲ, ಅಂದರೆ ನೀವು ಮಟನ್ ಮಸಾಲಾನ ಎಷ್ಟು ತೊಗೊಂಡಿರ್ತೀರಲ್ಲ ಅದರ ಅರ್ಧದಷ್ಟು ಗರಂ ಮಸಾಲಾನ ಇದಕ್ಕೆ ಆ್ಯಡ್ ಮಾಡಿ. ಈಕ್ವಲ್ ಆಗಿ ಏನಾರು ತೊಗೊಂಡ್ರಿ ಅಂತ ಹೇಳಿದರೆ ಮಟನ್ ಫ್ರೈ ಅಷ್ಟು ಟೇಸ್ಟಾಗಿ ಬರಲ್ಲ. ಇಷ್ಟೆಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ನೀವು ಇದನ್ನು ಇದೇ ರೀತಿ ಫ್ರೈ ಮಾಡ್ತಾ ಮಾಡ್ತಾ ಬಂದರೆ ಸ್ವಲ್ಪ ನೀರಿನ ಅಂಶ ಎಲ್ಲ ಕುದ್ದು ಆವಿಯಾಗಿ ಹೋಗುತ್ತೆ, ಸೂಪರಾಗಿ ಬರುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಇದೇ ರೀತಿ ಫ್ರೈ ಮಾಡ್ತಾ ಮಾಡ್ತಾ ಬನ್ನಿ. ನೀರು ಈ ರೀತಿ ಡ್ರೈ ಆಗ್ತಾ ಆಗ್ತಾ ಬರುತ್ತೆ. ಮಧ್ಯೆ ಮಧ್ಯೆ ಈ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ. ಐದರಿಂದ ಆರು ನಿಮಿಷ ಆದಮೇಲೆ ಈ ರೀತಿ ನೀರು ಆವಿ ಆಗ್ತಾ ಆಗ್ತಾ ಹಿಂಗ್ತಾ ಹೋಗುತ್ತೆ, ಡ್ರೈ ಆಗ್ತಾ ಬರುತ್ತೆ. ಅಲ್ಲಿವರೆಗೂ ಕೂಡ ಮಧ್ಯೆ ಮಧ್ಯೆ ನೀವು ಈ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ. ಈ ರೀತಿ ಕಂಪ್ಲೀಟಾಗಿ ಸ್ವಲ್ಪ ನೀರು ಹೋಗಿ ಎಣ್ಣೆ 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 ಅಂಶ ಈ ರೀತಿ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಆ ಸಮಯದಲ್ಲಿ ಸ್ವಲ್ಪ ಎತ್ತಿಟ್ಟಿರ್ತಕ್ಕಂತಹ ಕೊತ್ತಂಬರಿ ಏನಿದೆಯಲ್ಲ ಅದನ್ನು ಮಿಕ್ಸ್ ಮಾಡಿ, ಕೊತ್ತಂಬರಿಯನ್ನು ಹಾಕಿ ಒಂದ್ಸಾರಿ ಮಿಕ್ಸ್ ಮಾಡಿ.
ಸ್ನೇಹಿತರೆ, ಈ ರೀತಿ ಕೊತ್ತಂಬರಿಯನ್ನು ಹಾಕಿ ಒಂದ್ಸಾರಿ ಮಿಕ್ಸ್ ಮಾಡಿದ ಮೇಲೆ ಕಂಪ್ಲೀಟಾಗಿ ಡ್ರೈ ಈ ಥರ ಆಗುತ್ತೆ. ಇದನ್ನು ಇವಾಗ ನಾನು ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಕರವಾಗಿರುತ್ತೆ. ನೀವು ಒಂದು ಸಾರಿ ಈ ಪ್ರೊಸೀಜರ್ನೊಂದಿಗೆ ಫಾಲೋ ಮಾಡಿ ಮಾಡಿ ನೋಡಿ, ನೀವು ಪದೇ ಪದೇ ಇದೇ ರೀತಿ ಮಾಡ್ಕೊಂಡು ತಿಂತೀರಾ, ಅಷ್ಟು ರುಚಿಕರವಾಗಿರುತ್ತೆ. ನಾವು ಮಾಡಿರ್ತಕ್ಕಂತಹ ಮಟನ್ ಫ್ರೈ ತುಂಬಾ ರುಚಿಕರವಾಗಿದೆ. ನಾವು ಯಾವಾಗಲೂ ಇದೇ ರೀತಿ ಮಾಡ್ಕೊಂಡು ತಿಂತೀವಿ. ನೀವು ಕೂಡ ಮನೆಯಲ್ಲಿ ಇದೇ ರೀತಿ Madi Nodi, ತುಂಬಾ ಅದ್ಭುತ ರುಚಿಯೊಂದಿಗೆ ಹೊರಬರುತ್ತೆ. ಇದೇ ರೀತಿ ಹೊಸ ರೆಸಿಪಿ ಅಥವಾ ಹೊಸ ವಿಧಾನದೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.